ಬಿಜೆಪಿ ಶಾಸಕ ಬಸವನಗೌಡ ಪಾಟೀಲ್ ಯತ್ನಾಳ್ ಉಚ್ಚಾಟನೆ ವಿಚಾರವಾಗಿ ಬೀದರ್ ಜಿಲ್ಲೆಯ ಬಸವಕಲ್ಯಾಣ ತಾಲೂಕಿನ ಬೇಲೂರು ವಿರಕ್ತ ಮಠದ ಶಿವಕುಮಾರ್ ಮಹಾಸ್ವಾಮೀಜಿಗಳು ವಿಡಿಯೋ ಸಂದೇಶವನ್ನು ನೀಡಿದ್ದಾರೆ.
ಯತ್ನಾಳ್ ಅವರನ್ನ ಉಚ್ಚಾಟಿಸಿದ್ದು ಅತೀವ ಸಂತಸವನ್ನುಂಟು ಮಾಡಿದೆ ಮತ್ತು ಸೂಕ್ತವಾಗಿದೆ. ಬಸನಗೌಡ ಪಾಟೀಲ್ ಯತ್ನಾಳ್ ಅವರದ್ದು ಅತಿಯಾಗಿತ್ತು. ಯಡಿಯೂರಪ್ಪ ವಿಜಯೇಂದ್ರ ಅವರಿಗೆ ಬಾಯಿಗೆ ಬಂದಂಗೆ ಮಾತಾಡ್ತಿದ್ದುದು ಬೇಸರವನ್ನುಂಟು ಮಾಡಿತ್ತು. ಲಿಂಗಾಯತನಾಗಿ ವಿಶ್ವಗುರು ಬಸವಣ್ಣನವರಿಗೆ ಹಗುರವಾಗಿ ಮಾತಾಡಿದ್ರು. ಬಸವಣ್ಣನವರ ಬಗ್ಗೆ ಹಗುರವಾಗಿ ಮಾತನಾಡಿದ್ರು ಕೂಡ ಕ್ಷಮೆ ಯಾಚಿಸ್ಲಿಲ್ಲ. ಲಿಂಗಾಯತ ಆಗಿರುವ ಯತ್ನಾಳ್ ಲಿಂಗಾಯತರು, ಬಣಜಿಗರು, ಯಡಿಯೂರಪ್ಪ, ಬಸವಣ್ಣ ಎಲ್ಲರನ್ನೂ ಬೈದ್ರು. ಪ್ರಜ್ಞಾವಂತ ಪಂಚಮಸಾಲಿ ಸ್ವಾಮೀಜಿ ಸಮಾಜ ಬಹಳ ಎಚ್ಚರವಾಗಿರಬೇಕು. ಬಸವಜಯ ಮೃತ್ಯುಂಜಯ ಸ್ವಾಮೀಜಿ ನನ್ನ ಆತ್ಮೀಯರು. ಆದರೆ ಸ್ವಾಮೀಜಿ ಒಬ್ಬರನ್ನ ಹೋಲಿಸುತ್ತಿರುವುದು ಸರಿಯಲ್ಲ. ಸ್ವಾಮೀಜಿ ಆದವರು ಎಲ್ಲರನ್ನ ಸಮಾನವಾಗಿ ಕಾಣಬೇಕು. ಯಾಕೆ ಮುರುಗೇಶ್ ನಿರಾಣಿ, ವಿಜಯಾನಂದ ಕಾಶಪ್ಪನವರು ಪಂಚಮಶಾಲಿಗಳಲ್ವೇ? ಯತ್ನಾಳ್ ಅವರು ಬೈದಾಗ ಕ್ಷಮೆ ಕೇಳುವಂತೆ ಸ್ವಾಮೀಜಿ ಹೇಳಿಲ್ಲ. ಸ್ವಾಮೀಜಿಯಾಗಿ ಯಾಕೆ ಯತ್ನಾಳ್ಗೆ ಅವರ ಹಿಂದೆ ಬಿದ್ದಿದ್ದಾರೋ ಗೊತ್ತಿಲ್ಲ. ಎಲ್ಲ ಲಿಂಗಾಯತ ಪಂಚಮಸಾಲಿ ಸ್ವಾಮೀಜಿಗಳು ಎಚ್ಚರವಾಗಿರ್ಬೇಕು. ಯಡಿಯೂರಪ್ಪ ಲಿಂಗಾಯತ ಅಲ್ಲ ಅಂತಾರೆ. ಅಡ್ನಾಡಿ ಯತ್ನಾಳ್ಗೆ ಸ್ವಲ್ಪನಾದ್ರೂ ನಾಚಿಕೆ, ಮಾನ, ಮರ್ಯಾದೆ ಇದೆನಾ? ಇವರು ಯಾವ ಸೀಮೆಯಲ್ಲ ಲಿಂಗಾಯತರು? ಇವರಿಗೆ ಲಿಂಗಾಯತ ಸಮಾಜ ಸ್ವಾಮೀಜಿಗಳು ಬೆಂಬಲಿಸಬಾರ್ದು. ಬಸವಜಯ ಮೃತ್ಯುಂಜಯ ಸ್ವಾಮೀಜಿ ಯತ್ನಾಳ್ ಬೈದಾಗ ಕ್ಷಮೆ ಕೇಳೋಕೆ ಹೇಳಿಲ್ಲ. ಯತ್ನಾಳನ್ನ ಸಮರ್ಥಿಸ್ಕೊಳ್ತಾರೆ. ಎಂತವರು ಏನು ಬಸವ ತತ್ವ ಹೇಳ್ತಾರೆ? ಬಾಯಲ್ಲಿ ಬಸವ ಬಸವ ಅಂತೀರ, ಇದು ಸರಿ ಕಾಣಿಸೋದಿಲ್ಲ. ಬಸವನಗೌಡಪ್ಪ ಎನ್ನುವುದಕ್ಕೆ ನನಗೆ ನಾಚಿಕೆ ಬರುತ್ತೆ. ಹೀಗಾಗಿ ಯತ್ನಾಳ್ಗೆ ಪ್ರಜ್ಞಾವಂತರು ಯಾರು ಬೆಂಬಲಿಸಬಾರ್ದಂತ ಮನವಿಯನ್ನ ಮಾಡಿದ್ದಾರೆ.
ಈ ಮಾಧ್ಯಮ ಮುಖಾಂತರ ಎಲ್ಲ ಮಾಧ್ಯಮ ಮಾಧ್ಯಮವನ್ನು ವೀಕ್ಷಣೆ ಮಾಡತಕ್ಕಂಥ ಎಲ್ಲರಿಗೂ ಶರಣ ಶರಣಾರ್ಥಿಗಳು. ವಿಷಯ ಏನಂದರೆ, ಕೇಂದ್ರ ಸರ್ಕಾರ ಉಚ್ಚಾಟ ಉಚ್ಚಾಟನೆ ಮಾಡತಕ್ಕಂಥದ್ದು ನಮಗೆ ಅತೀವ ಸಂತೋಷವಾಗಿದೆ, ಸೂಕ್ತವಾಗಿದೆ. ಯತ್ನಾಳ್ ಅವರನ್ನು ಉಚ್ಚಾಟನೆ ಮಾಡಿರ್ತಕ್ಕಂಥ ವಿಷಯವನ್ನು ಕೇಂದ್ರ ಸರ್ಕಾರಕ್ಕೆ ನಾವು ಧನ್ಯವಾದ ಹೇಳ್ತೀವಿ. ಯಾಕೆಂದರೆ ಯತ್ನಾಳ್ ಅವರ ಅತಿಯಾಗಿಬಿಟ್ಟಿತ್ತು. ಮಾಜಿ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಯಡಿಯೂರಪ್ಪನವರಿಗೆ, ಅವರ ಕುಟುಂಬಕ್ಕೆ, ವಿಜಯ ರಾಘ ವಿಜಯ ರಾಘವೇಂದ್ರ ಅವರಿಗೆ ಭಾಳಷ್ಟು ಬಾಯಿ ಬಂದಂಗೆ ಮಾತಾಡ್ತಿದ್ರು, ಬೈತಿದ್ರು. ಅದು ನಾವು ಭಾಳ ಬೇಜಾರಾಗ್ಬಿಟ್ಟಿತ್ತು. ಒಂದು ವಿಷಯ. ಎರಡನೇ ವಿಷಯ, ಒಬ್ಬ ಜನಪ್ರತಿನಿಧಿಯಾಗಿ, ತಾನೊಬ್ಬ ಲಿಂಗಾಯತನಾಗಿ ವಿಶ್ವಗುರು ಬಸವಣ್ಣವರಿಗೆ ಹಗುರಾಗಿ ಮಾತಾಡೋದು ನಮ್ಮ ಮನಸ್ಸಿಗೆ ಅತೀವ ನೋವಾಗಿದೆ. ತಾನೊಬ್ಬ ಲಿಂಗಾಯತನಾಗಿ ವಿಶ್ವಗುರು ಬಸವಣ್ಣವರಿಗೆ ಎಷ್ಟು ಹಗುರಾಗಿ ಮಾತಾಡಿದ, ಬೈದ.
ಮತ್ತು ಅದಕ್ಕೆ ಕ್ಷಮಾ ಕೂಡ ಕೇಳಿಲ್ಲ ಅವರು, ಒಂದು ವಿಷಯ. ಎರಡನೇದಾಗಿ, ಸುಮಾರು ಈಗೊಂದು ಎರಡು ವರ್ಷದ ಹಿಂದೆ ಆ ಉಮೇಶ್ ಕತ್ತಿಯವರು ಎಷ್ಟು ಎಷ್ಟು ಬುದ್ಧಿಗೇಡಿ ಅಂತಂದರೆ ಯತ್ನಾಳ್ ಅವರು ಲಿಂಗಾಯತರಲ್ಲಿ ತಾನು ಲಿಂಗಾಯತನಾಗಿದ್ದುಕೊಂಡು ಉಮೇಶ್ ಕತ್ತಿ ಅವರಿಗೆ ಬಣಜಿಯರಿಗೆ ಬಣಜಿಯರು ತಮ್ಮ ತಾಯಿ ಕೂಡ ಬಣಜಿಯಕ್ಕೆ ಇದ್ದಾರೆ. ಈಗ ಇದ್ದುಕೊಂಡು ಎಲ್ಲ ಎಲ್ಲರಿಗೂ ಬೈಯೋದು, ಬಣಜಿಯರಿಗೆ ಬೈಯೋದು, ಯಡಿಯೂರಪ್ಪ ಬೈಯೋದು, ಬಸವಣ್ಣಗೆ ಬೈಯೋದು, ಲಿಂಗಾಯತರಿಗೆ ಬೈಯೋದು. ಹಾಗಾಗಿ ನಾವು ನಮಗೆ ಈ ಕೇಂದ್ರ ಸರ್ಕಾರ ಭಾಳ ನಿರ್ಧಾರ ಆಗಿದೆ. ಪ್ರಜ್ಞಾವಂತ ಪಂಚಮಸಾಲಿ ಸ್ವಾಮಿಗಳು ಇದನ್ನು ಪಂಚಮಸಾಲಿ ಜನಾಂಗದವರು ಬಹಳ ಎಚ್ಚರ ಆಗ್ಬೇಕು. ಇನ್ನೊಂದು ಒಂದು ವಿಷಯ ಇನ್ನೊಂದು ವಿಷಯ ಏನಂತಾರೆ, ಈ ನಮ್ಮ ಸ್ವಾಮಿಗಳು ಜಯಮೃತ್ಯುಂಜಯ ಸ್ವಾಮಿಗಳು ವೈಯಕ್ತಿಕವಾಗಿ ನಮ್ಗೆ ತುಂಬ ಭಾಳ ಆತ್ಮೀಯರು. ಆದರೆ ಒಂದು ಒಬ್ಬರನ್ನ ಹಿಡ್ಕೊಂಡು ಒಬ್ಬರನ್ನ ಹೋಲಿಸೋದು ಭಾಳ ಇದು ನಮ್ಗೆ ಸರಿ ಕಾಣಿಸಲ್ಲ. ಅಖಂಡ ಲಿಂಗಾಯತ್ ಎಲ್ಲ ಎಲ್ಲರಿಗೂ ಅಷ್ಟೇ ಇರ್ಬೇಕು ಸ್ವಾಮಿಗಳು. ಇನ್ನೊಂದು, ಈಗ ಪಂಚಮಸಾಲಿ ಅವರು ನಮ್ಮ ನೀರಾಣಿ ಅವರು ಪಂಚಮಸಾಲಿ ಅಲ್ಲೇನು, ನಮ್ಮ ವಿಜಯಾನಂದ ಕಾಶ್ಯಪ್ ಅವರು ಪಂಚಮಸಾಲಿ ಅಲ್ಲೇನು, ಆ ಯಾಕ ಯಾಕ ನಮ್ಮ ವಿಜಯ ನಮ್ಮ ಶಿವನ ಒಬ್ಬರು ಹಿಡ್ಕೊಂಡು ಇದನ್ನ ಮಾಡ್ತಾರ? ಆ ಯತ್ನಾಳ್ ಅವರು ಬೈದಾಗ ಇವರು ಕ್ಷಮೆ ಕೇಳ ಅಂತ ಹೇಳಿದ್ರ? ಆ ಈ ಸ್ವಾಮಿಗಳಾಗಿ ಯಾಕೆ ಹೋಲಿಸ್ರು ಗೊತ್ತಿಲ್ಲ, ಯಾಕೆ ಯತ್ನಾಳ್ ಅವರು ಯತ್ನಾಳ ಹಿಂದೆ ಬಿದ್ದರು ಗೊತ್ತಿಲ್ಲ. ಆ ಆದಷ್ಟು ನಾವು ಎಲ್ಲ ಲಿಂಗಾಯತ ಪಂಚಮಸಾಲಿ ಸಮಾಜದವರು ಇದನ್ನು ಪ್ರಜ್ಞಾವಂತರು ಎಚ್ಚರ ಆಗ್ಬೇಕಂತ ನಾವು ವಿನಂತಿ ಮಾಡಿಕೊಳ್ತೇನೆ. ಮತ್ತು ಇವರು ಲಿಂಗಾಯತ, ನಿಜವಾಗಿ ಲಿಂಗಾಯತ ಯತ್ನಾಳ್ ಅಲ್ಲ. ನಮ್ಮ ಲಿಂಗ ಲಿಂಗಾಯತ್ನಲ್ಲ ಅಂದ ಬಳಿಕ ಮುಖಂಡ ಇಲ್ಲಿ ಆತನ. ಯಾಕಂದರೆ ಹಗುರಾಗಿ ಬಸವಣ್ಣವ್ರು ಬೈತಾರ, ಆ ಯಡಿಯೂರಪ್ಪ ಬೈತಾರ, ಯಡಿಯೂರಪ್ಪ ಲಿಂಗಾಯತ ಅಲ್ಲ ಅಂತ ಹೇಳ್ತಾರೆ ಇವರು. ಸ್ವಲ್ಪ ನಾಚಿಕೆ ಮಾನ ಮರ ಐತೆ ನಮ್ಮ ನಮ್ಮ ಯತ್ನಾಳವರಿಗೆ. ಆ ಈ ಅಡ್ಡಾಡಿ ಯತ್ನಾಳಿಗೆ ಸ್ವಲ್ಪ ನಾಚಿಕೆ ಮಾನ ಮರ ಐತೇನು? ಆ ಏನು ಬಾಯಿ ಬಂದಂಗ ಯಡಿಯೂರಪ್ಪ ಬೈತಾರ, ವಿಜಯೇಂದ್ರ ರಾಘವೇಂದ್ರ ಬೈತಾರ. ಈಗ ಸುಮಾರು ಸ್ವಲ್ಪ ವರ್ಷದ ಹಿಂದೆ ಅವರು ಅದು ಲಿಂಗಾಯತರ ಒಳ ಪಂಗಡ ಎತ್ತಿ ಹೇಳ್ತಾರಲ್ಲ ಇವರು. ಆ ಇವರು ಯಾವ ಸೀಮೆ ಲಿಂಗಾಯತರು? ಅದಕ್ಕಾಗಿ ಇವರೇ ನಿಜವಾಗಿ ಲಿಂಗಾಯತರಲ್ಲ. ಲಿಂಗಾಯತ ಯಾವ ಸಮಾಜ ಲಿಂಗಾಯತ ಪಂಚಮಸಾಲಿ ಯಾರು ಪ್ರಜ್ಞಾವಂತರು ಇವ್ರಿಗೆ ಬೆಂಬಲ ಮಾಡಬಾರ್ದು ಮತ್ತು ಸ್ವಾಮಿಗಳಿಗೂ ಬೆಂಬಲ ಮಾಡಬಾರ್ದು. ಸ್ವಾಮಿಗಳು ಸ್ವಲ್ಪ ಸ್ವಲ್ಪ ವಿಚಾರ ಮಾಡಬೇಕು, ಸ್ವಲ್ಪ ಜಾಗೃತ ಆಗ್ಬೇಕು. ಜಯಮೃತ್ಯುಂಜಯ ಸ್ವಾಮಿಗಳು ನಮ್ಗೆ ತುಂಬ ಆತ್ಮೀಯರು. ಇದನ್ನು ಸ್ವಲ್ಪ ಗಂಭೀರವಾಗಿ ವಿಚಾರ ಮಾಡಬೇಕು. ಯಾಕ ಬಸವನಗೌಡರು ಬೈಯುವಾಗ ಕ್ಷಮೆ ಕೇಳಂತ ಯಾಕೆ ಹೇಳಲ್ಲ ಇವರು? ಸಮರ್ಥ ಮಾಡ್ಕೊಂಡು ಮಾತಾಡ್ತಾರ ಅವ್ರನ್ನ. ಆ ಏನ್ರಿ ಏನು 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 ಬಸವ ತತ್ವ ಹೇಳ್ತಾರೆ ನೀವು? ಆ ಬಾಯಲ್ಲಿ ಬಸವ ಬಸವ ಅಂತ ಹೇಳ್ರಿ ನೀವು. ಆ ಏನು ಮತ್ತು ನೀವು ಸ್ವಾಮಿಗಳಿದು ಇದು ಇದು ಸರಿ ಕಾಣಲ್ಲ ಇದು ನೋಡ್ರಿ. ಆ ಬಸವಾದ ಬಸವಣ್ಣವ್ರಿಗೆ ಹೀನಾವಾಗಿ ಮಾತಾಡುವಾಗ ನೀವು ಕ್ಷಮೆ ಕೇಳಂತ ಹೇಳಿದ್ರಿ. ಈಗ ನೀವು ಈಗ ಅವ್ರ ಪರವಾಗಿ ನೀವು ಮಾತಾಡ್ತಾರನ್ರಿ ನೀವು.
ಅದಕ್ಕೆ ಈ ಒಂದು ಎಲ್ಲರಿಗೂ ಕ್ಷಮೆ ಎಲ್ಲರಿಗೂ ವಿನಂತಿ ಮಾಡಿಕೊಳ್ಳೋದಂದರೆ, ಯಾವ ಪಂಚಮಸಾಲಿ ಲಿಂಗಾಯತ ಪ್ರಜ್ಞಾವಂತ ಜನಾಂಗದವರು ಬಸವನಗೌಡಗೆ ಬೆಂಬಲ ಮಾಡಬಾರ್ದು ಅಂತೇಳಿ. ನಂಗೆ ಬಸವನಗೌಡಕ್ಕೆ ನಾಚಿಕೆ ಬರ್ತದ, ನನಗೆ ಬಸವನಗೌಡ ಅನ್ನೋಕ್ಕೆ ನನಗೆ ನಾಚಿಕೆ ಬರ್ತಾ, ಅವ್ರಿಗೆ ಯತ್ನಾಳ ಅಂತೀನಿ, ಯತ್ನಾಳ ಯತ್ನ ಬರೇ ಯತ್ನಾಳ. ಆ ದೃಷ್ಟಿಯಲ್ಲಿ ಅವ್ರು ಯಾರಿಗೂ ಅವ್ರಿಗೆ ಬೆಂಬಲ ಮಾಡಬಾರ್ದು ಅಂತೇಳಿ ಇದು ಬೆಂಬಲ ಮಾಡುವಂತ ವಿನಂತಿ ಮಾಡಿಕೊಳ್ತೇನೆ. ಸೂಕ್ತವಾಗಿ ಕೇಂದ್ರ ಸರ್ಕಾರ ಹೈಕಮಾಂಡು ಸೂಕ್ತ ನಿರ್ಧಾರ ತಗೊಂಡಂತ ನನಗೆ ಅನಿಸ್ತದೆ.